ನಾಳೆ ಜುಗೂಳ ಗ್ರಾಮದಲ್ಲಿ ಶ್ರೀ ಪದ್ಮಾವತಿ ಮಹಿಳಾ ಸಹಕಾರಿ ಸಂಘದ ಉದ್ಘಾಟನೆ, ಶ್ರೀಗಳ ಸಾನ್ನಿಧ್ಯ, ಗಣ್ಯರ ಉಪಸ್ಥಿತಿ. ಕಾಗವಾಡ ತಾಲೂಕಿನ ಜುಗೂಳ ಗ್ರಾಮದಲ್ಲಿ ನೂತನವಾಗಿ ಶ್ರೀ ಪದ್ಮಾವತಿ ಮಹಿಳಾ ಸಹಕಾರಿ ಸಂಘವು ನಾಳೆ ಶುಕ್ರವಾರ ದಿನಾಂಕ 30ರಂದು ಉದ್ಘಾಟನೆಗೊಳ್ಳಲಿದೆ ಎಂದು ಮುಖಂಡ ಅರುಣ್ ಗಣೇಶ್ವಾಡಿ ತಿಳಿಸಿದ್ದಾರೆ. ಶುಕ್ರವಾರ ದಿನಾಂಕ 30ರಂದು ಬೆಳಿಗ್ಗೆ 10 ಗಂಟೆಗೆ ನಾಂದನಿ ಜೈನ ಮಠದ ಸ್ವಸ್ತಿ ಶ್ರೀ ಜಿನಸೇನಾ ಪಟ್ಟಾರಕ ಭಟ್ಟಾಚಾರ್ಯರು ಮತ್ತು ಕಾಗವಾಡ ಗುರುದೇವಾಶ್ರಮದ ಪರಮಪೂಜ್ಯ ಯತೀಶ್ವರಾನಂದ ಶ್ರೀಗಳ ಸಾನ್ನಿಧ್ಯದಲ್ಲಿ ಮಾಜಿ ಸಚಿವರು, ಕಾಗವಾಡದ ಮಾಜಿ ಶಾಸಕರಾದ ಶ್ರೀಮಂತ ಪಾಟೀಲ್ ಅವರ ಧರ್ಮಪತ್ನಿ ಮತ್ತು ಅಥಣಿ ಶುಗರ್ಸ್ ಲಿಮಿಟೆಡ್ನ ನಿರ್ದೇಶಕರು, ಸಮಾಜ ಸೇವಕರಾದ ಶ್ರೀಮತಿ ಉಜ್ವಲಾ ತಾಯಿ ಪಾಟೀಲ್ ಮತ್ತು ಅರಿಹಂತ್ ಶುಗರ್ಸ್ನ ಮತ್ತು ಅರಿಹಂತ್ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಶ್ರೀಮತಿ ವಿನಯಶ್ರೀ ಅಭಿನಂದನ್ ಪಾಟೀಲ್ ಇವರು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸಹಕಾರ ಸಂಘಗಳ ಉಪನಿಬಂಧಕರಾದ ರವೀಂದ್ರ ಪಾಟೀಲ್, ಕಾಗವಾಡದ ಯುವ ಮುಖಂಡರಾದ ಪ್ರಕಾಶ್ ಚೌಗ್ಲೆ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆಂದು ಅರುಣ್ ಗಣೇಶ್ವಾಡಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.